ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಆತ್ಮೀಯರೇ, ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಕುರಿತು ನನ್ನ ಒಂದು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹದಿನಾರುನೂರರಲ್ಲಿ ಇಂಗ್ಲೆಂಡ್ನಲ್ಲಿ ಒಂದು ಈಸ್ಟ್ ಇಂಡಿಯಾ ಕಂಪನಿ ಅಂತ ಸ್ಥಾಪಿತವಾಗುತ್ತೆ. ಈ ಒಂದು ಕಂಪನಿ ಒಂದು ವಾಣಿಜ್ಯ ಅಥವಾ ವ್ಯಾಪಾರದ ನೆಪದಲ್ಲಿ ಬಂದು ಈ ಕಂಪನಿ ಭಾರತದ ಸುಗಂಧ ದ್ರವ್ಯಗಳು, ಹತ್ತಿ, ರೇಷ್ಮೆ, ಸಾಂಬಾರು ಪದಾರ್ಥಗಳು, ಇತರ ವಸ್ತುಗಳ ವ್ಯಾಪಾರವನ್ನ ಆರಂಭಿಸ್ತದೆ. ಈ ಒಂದು ಅವಧಿ ಏನಿತ್ತು, ಹದಿನಾರುನೂರು, ಒಂದ್ ಸಾವಿರ ಆರುನೂರು ಅಥವಾ ಹದಿನಾರುನೂರ ಇಸ್ವಿಯಲ್ಲಿ ಮೊಘಲ್ ಸಾಮ್ರಾಜ್ಯ ತನ್ನ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಸೊ ಈ ಅವಧಿಯಲ್ಲಿ ಅಕ್ಬರ್, ಜಹಾಂಗೀರ್, ಶಹಜಹಾನ್, ಔರಂಗಜೇಬ್ ಅಂತ ಶ್ರೇಷ್ಠ ಸಾಮ್ರಾಟರು ಇಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಆದ್ರೆ ಹದಿನೇಳುನೂರ ಏಳರಲ್ಲಿ ಏನಾಗುತ್ತೆ ಅಂದ್ರೆ ಮೊಘಲ್ ಸಾಮ್ರಾಜ್ಯದ ದೊರೆ ಔರಂಗಜೇಬ್ ನಿಧನವಾಗ್ತಾರೆ. ಸೊ ಯಾವಾಗ ಹದಿನೇಳುನೂರ ಏಳರಲ್ಲಿ ಔರಂಗಜೇಬ್ ನಿಧನವಾಗ್ತಾರೆ, ಆಗ ಮೊಘಲ್ ಸಾಮ್ರಾಜ್ಯ ದುರ್ಬಲಗೊಳ್ತದೆ. ಈ ಒಂದು ದುರ್ಬಲತೆಯನ್ನು ಬಳಸಿಕೊಂಡ ಯುರೋಪಿನ ವ್ಯಾಪಾರಿಗಳು, ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಬ್ರಿಟಿಷರು ಇವರು ಭಾರತದ ವ್ಯಾಪಾರ ಮತ್ತು ರಾಜಕೀಯ ವ್ಯವಹಾರಗಳಲ್ಲಿ ಪ್ರಾಬಲ್ಯವನ್ನ, ಡಾಮಿನೆಂಟ್ ಅನ್ನು ಸಾಧಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಅವಧಿಯಲ್ಲಿ ಬಂಗಾಳ, ಮದುರೈ, ಮೈಸೂರು, ಹೈದರಾಬಾದ್ ಮುಂತಾದ ಪ್ರಾದೇಶಿಕ ರಾಜ್ಯಗಳು ಉದಯಗೊಳ್ತವೆ. ಭಾರತವು ಅನೇಕ ಸಣ್ಣ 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 ರಾಜ್ಯಗಳಾಗಿ ವಿಭಜನೆ ಆಗ್ತದೆ. ಹದಿನೇಳುನೂರ ಐವತ್ತೇಳು ಪ್ಲಾಸಿ ಯುದ್ಧ. ಹದಿನಾರುನೂರಲ್ಲಿ ಏನ್ ಬ್ರಿಟಿಷರು ಭಾರತ ಬರ್ತಾರೆ, ಅದಾದ ನಂತರ ಒಂದು ನೂರ ಐವತ್ತೇಳು ವರ್ಷ ಅವರು ಯಾವುದೇ ಒಂದು ರಾಜಕೀಯ, ಒಂದು ಆರ್ಥಿಕ ಒಂದು ಪಾಲ್ಗೊಳ್ಳೋದಿಲ್ಲ. ಆದರೆ ಹದಿನೇಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಯುದ್ಧ ಆಗುತ್ತೆ. ಈ ಯುದ್ಧದಲ್ಲಿ ರಾಬರ್ಟ್ ಕ್ಲೈವ್ ನೇತೃತ್ವದ ಈಸ್ಟ್ ಇಂಡಿಯಾ ಕಂಪನಿ ಬಂಗಾಳದ ನವಾಬ ಸಿರಾಜುದ್ದೌಲರನ್ನ ಸೋಲಿಸ್ತಾರೆ. ಇದರಿಂದ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಪ್ರಾರಂಭ ಆಗುತ್ತೆ. ಹದಿನೆಂಟುನೂರ ಐವತ್ತೇಳು ಏನು ಪ್ಲಾಸಿ ಕದನ ಆದ ನಂತರ ನೂರು ವರ್ಷದ ನಂತರ ಹದಿನೆಂಟುನೂರ ಐವತ್ತೇಳು ಮೇ ಹತ್ತರಂದು ಉತ್ತರ ಭಾರತದ ಮೀರತ್ ಎಂಬ ಒಂದು ಸ್ಥಳದಲ್ಲಿ ಈ ಒಂದು ಬ್ರಿಟಿಷ್ ಆಳ್ವಿಕೆಗೆ ವಿರುದ್ಧವಾಗಿ ಒಂದು ಮಹತ್ವವಾದ ಸ್ಫೋಟ, ಒಂದು ವಿರೋಧದ ಅಲೆ ಉಂಟಾಗುತ್ತೆ. ಇಂಗ್ಲಿಷರ ಒಂದು ನೀತಿ ಇತ್ತು, ಡಾಕ್ಟ್ರೈನ್ ಆಫ್ ಲ್ಯಾಪ್ಸ್ ಅಂತ. ಈ ಡಾಕ್ಟ್ರೈನ್ ಆಫ್ ಲ್ಯಾಪ್ಸ್ ಅಂದ್ರೆ ಈ ಭಾರತೀಯ ಸಂಸ್ಥಾನಗಳು ಏನಿದ್ವು ಆ ಒಂದು ಸಂಸ್ಥಾನಗಳಿಗೆ ಆಡಳಿತ ಮಾಡಲಿಕ್ಕೆ ಬರೋದಿಲ್ಲ ಎಂಬ ನೆಪವನ್ನ ಒಡ್ಡಿ ಆ ಭಾರತೀಯ ಸಂಸ್ಥಾನಗಳನ್ನ ತಮ್ಮ ಒಂದು ಆಡಳಿತದ ವ್ಯಾಪ್ತಿಯಲ್ಲಿ ತಂದುಕೊಳ್ಳುವಂಥದ್ದು, ಆ ಒಂದು ಪ್ರದೇಶವನ್ನ ವಶಪಡಿಸಿಕೊಳ್ಳುವಂಥದ್ದು, ಇದು ಡಾಕ್ಟ್ರೈನ್ ಆಫ್ ಲ್ಯಾಪ್ಸ್. ಸೊ ಆಗ ಈ ಒಂದು ಬ್ರಿಟಿಷ್ ಸೇನೆಯಲ್ಲಿರುವಂತಹ ಭಾರತೀಯ ಸಿಪಾಯಿಗಳೇನಿರ್ತಾರೆ ಅವರಿಗೂ ಕೂಡ ಬಹಳಷ್ಟು ಅವಮಾನ ಪರಿಸ್ಥಿತಿಗಳು ನಿರ್ಮಾಣ ಆಗ್ತವೆ. ವಿಶೇಷವಾಗಿ ಆ ಒಂದು ಉತ್ತರ ಪ್ರದೇಶದ ಒಂದು ಮೀರತ್ನಲ್ಲಿ ನಡೆದಿರುವಂತಹ ಘಟನೆಯನ್ನು ನೋಡ್ತಾ ಹೋದಾಗ ಅಲ್ಲಿ ಬ್ರಿಟಿಷರು ಒಂದು ಹೊಸ ರೈಫಲ್ ಅನ್ನ, ಹೊಸ ಬಂದೂಕವನ್ನು ಪರಿಚಯ ಮಾಡ್ತಾರೆ. ಆ ಬಂದೂಕ ಎನ್ಫೀಲ್ಡ್ ರೈಫಲ್ ಅಂತ.
ಸೊ ಈ ಒಂದು ಎನ್ಫೀಲ್ಡ್ ರೈಫಲ್ ಬಂದೂಕದಲ್ಲಿ ಈ ಒಂದು ಕಾರ್ಟ್ರಿಜ್ಗಳನ್ನ ಬಳಸ್ತಾರೆ. ಕಾರ್ಟ್ರಿಜ್ಗಳಂದ್ರೆ ಅದನ್ನ ಒಂದು ರೀತಿಯ ಒಂದು ಬಂದೂಕುಗಳು, ಬುಲೆಟ್ಸ್ ಅಂತ ಹೇಳ್ಬೋದು. ಬಟ್ ಆ ಕಾರ್ಟ್ರಿಜ್ಗಳಲ್ಲಿ ಆ ಒಂದು ಮೇಲೆ ಒಂದು ಕೊಬ್ಬನ್ನು ಸವರಿರ್ತಾರೆ. ಕೊಬ್ಬನ್ನು ತೆಗೆದು ಅದರಲ್ಲಿರುವಂತಹ ಮದ್ದನ್ನ ಈ ರೀತಿ ಬಂದೂಕಿಗೆ ಹಾಕಿ ಸಿಡಿಸುವಂಥದ್ದು. ಸೊ ಇಲ್ಲೊಂದು ವದಂತಿ ಹರಡುತ್ತದೆ, ಏನಂದ್ರೆ ಹಸು ಮತ್ತು ಹಂದಿಯ ಕೊಬ್ಬು ಬಳಕೆ ಆಗಿದೆ ಈ ಒಂದು ಕಾರ್ಟ್ರಿಜ್ಗಳಲ್ಲಿ ಅಂತ ಸುದ್ದಿ ಹರಡುತ್ತೆ. ಇದು ಹಿಂದೂ ಮತ್ತು ಮುಸ್ಲಿಂ ಸೈನಿಕರ ಧಾರ್ಮಿಕ ಭಾವನೆಗೆ ಧಕ್ಕೆ ತರ್ತದೆ. ಇದರಿಂದ ಇದರ ಪರಿಣಾಮವಾಗಿ ಮೀರತ್ನಲ್ಲಿ ಸಿಪಾಯಿಗಳು ಬಂಡೆ ಬೆಂಡೆದ್ದು ದೆಹಲಿಗೆ ತೆರಳಿ ಬಹದ್ದೂರ್ ಶಾ ಜಫರ್ ಅವರನ್ನು ತಮ್ಮ ಸಾಮ್ರಾಟರಾಗಿ ಘೋಷಣೆ ಮಾಡಿಕೊಳ್ತಾರೆ. ಈ ಹೋರಾಟದಲ್ಲಿ ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ, ನಾನಾ ಸಾಹೇಬ್ ಮೊದಲಾದ ಅನೇಕ ವೀರರು ತಮ್ಮ ಶೌರ್ಯವನ್ನು ತೋರಿಸ್ತಾರೆ. ಹದಿನೆಂಟುನೂರ ಐವತ್ತೇಳರ ಹೋರಾಟವು ಸಂಪೂರ್ಣ ಯಶಸ್ವಿಯಾಗಿದ್ದರೂ ಇದು ಭಾರತೀಯರಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಜಾಗೃತಿ ಮೂಡಿಸಿದ ಮಹತ್ವದ ಮೊದಲ ಹಂತವಾಗಿದೆ. ಇದರ ಪರಿಣಾಮವಾಗಿ ಮುಂದಿನ ದಿನಗಳಲ್ಲಿ ಅನೇಕ ಸ್ವಾತಂತ್ರ್ಯ ಚಳವಳಿಗಳಿಗೆ ಬುನಾದಿ ಹಾಕಲಾಗ್ತದೆ. ಈ ಹದಿನೆಂಟುನೂರ ಐವತ್ತೇಳರ ದಂಗೆ ಕಿಡಿಯು ಪ್ರಾರಂಭ ಆಗಿರುವಂಥದ್ದು ಮಂಗಲ್ ಪಾಂಡೆ ಅವರಿಂದ. ಒಬ್ಬ ಭಾರತೀಯ ವ್ಯಕ್ತಿ ಬ್ರಿಟಿಷ್ ಸೈನ್ಯದಲ್ಲಿ ಒಂದು ಸೈನಿಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಇನ್ನು ಹದಿನೆಂಟುನೂರ ತೊಂಬತ್ತೈದು ಹೊತ್ತಿಗೆ ಕಾಂಗ್ರೆಸ್ ಹಂತ ಹಂತವಾಗಿ ಪ್ರಬುದ್ಧ ರಾಷ್ಟ್ರಭಕ್ತರ ವೇದಿಕೆಯಾಗಿ ಪರಿಣಮಿಸುತ್ತದೆ. ಆರಂಭದಲ್ಲಿ ಮಿತವಾದ ಮಾಡರೇಟ್ ಅಂತ ಹೇಳ್ತೀವಿ ನಾವು, ದಾದಾಬಾಯಿ ನವರೋಜಿ, ಫಿರೋಜ್ ಶಾ ಮೆಹ್ತಾ, ಗೋಪಾಲ್ ಕೃಷ್ಣ ಗೋಖಲೆ ಮುಂತಾದವರು ಸಂವಿಧಾನಾತ್ಮಕ ಮಾರ್ಗದಲ್ಲಿ ಬ್ರಿಟಿಷರೊಂದಿಗೆ ಮಾತುಕತೆಯನ್ನು ನಡೆಸ್ತಾರೆ. ಬ್ರಿಟಿಷರ ಆಳ್ವಿಕೆಯ ಮಧ್ಯದಲ್ಲೇ ಭಾರತೀಯರಿಗೆ ಸಿಗಬೇಕಾದ ಸೌಲಭ್ಯಗಳು, ಹಕ್ಕುಗಳನ್ನು ಪಡೀಲಿಕ್ಕೆ ಒಂದು ರಿಕ್ವೆಸ್ಟ್ ಲೆಟರ್ಗಳನ್ನು, ಒಂದು ಮನವಿಗಳನ್ನು ಸಲ್ಲಿಸ್ತಾ ಇರ್ತಾರೆ. ಹತ್ತೊಂಬತ್ತು ನೂರ ಐದರಲ್ಲಿ ಬಂಗಾಳ ವಿಭಜನೆಯ ವಿರುದ್ಧ ತೀವ್ರ ವಿರೋಧ ವ್ಯಕ್ತ ಆಗ್ತದೆ. ಸೊ ಬಂಗಾಳ ಭಾರತದ ಅವಿಭಾಜ್ಯ ಅಂಗ ಆಗಿರುತ್ತೆ. ಆ ಬಂಗಾಳವನ್ನು ಭಾರತದಿಂದ ವಿಭಜನೆ ಮಾಡ್ತಾರೆ. ಈ ಅವಧಿಯಲ್ಲಿ ಒಂದು ಎಕ್ಸ್ಟ್ರೀಮಿಸ್ಟ್ ಅಂತ ಹೇಳ್ತೀವಿ, ಅತಿವಾದಿ ನಾಯಕರಾದ ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಲಾಲ್ ಲಜಪತ್ ರಾಯ್ ಮುಂತಾದವರು ಸ್ವರಾಜ್ಯದ ಹೋರಾಟವನ್ನ ಉಗ್ರಗೊಳಿಸ್ತಾರೆ. ಇಲ್ಲಿ ಬ್ರಿಟಿಷರು ಭಾರತವನ್ನ ಮತ್ತು ಭಾರತ ಮತ್ತು ಬಂಗಾಳದ ವಿಭಜನೆ ಕಾರಣ ಏನು ಅಂದ್ರೆ, ಇಲ್ಲಿ ಭಾರತದಲ್ಲಿ ಒಡಕನ್ನು ಉಂಟು ಮಾಡಬೇಕು, ಭಾರತದಲ್ಲಿರುವಂತಹ ಒಂದು ಒಗ್ಗಟ್ಟನ್ನು ಒಡೆಯುವಂಥದ್ದೇ ಇದರ ಒಂದು ನಿಜವಾದ ಉದ್ದೇಶ ಅದಾಗಿತ್ತು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಮಹಾತ್ಮ ಗಾಂಧೀಜಿ ಭಾರತಕ್ಕೆ ಬಂದು ಕಾಂಗ್ರೆಸ್ಸಿನ ಹೋರಾಟಕ್ಕೆ ಅಹಿಂಸಾ ಮತ್ತು ಸತ್ಯಾಗ್ರಹದ ನೂತನ ಮಾರ್ಗವನ್ನು ನೀಡ್ತಾರೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದ ಬಳಿಕ ದೇಶದಾದ್ಯಂತ ಕ್ರಾಂತಿ ಚೇತನ ಹೆಚ್ಚಾಯಿತು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳವಳಿ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಉಪ್ಪು ಸತ್ಯಾಗ್ರಹ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ನಡೆಯುತ್ತೆ.
ಭಾರತೀಯರ ಪ್ರಮುಖ ಗುರಿ ಒಂದೇ, ಪೂರ್ಣ ಸ್ವರಾಜ್ಯ. ಅನೇಕ ಹೋರಾಟಗಳು, ಬಲಿ, ತ್ಯಾಗಗಳ ನಂತರ ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯವನ್ನು ಗಳಿಸುತ್ತೆ. ಈ ಒಂದು ಸ್ವತಂತ್ರ ನಂತರ ಭಾರತೀಯರಾದ ನಾವು ಅನೇಕ ಜವಾಬ್ದಾರಿಗಳು ನಮ್ಮ ಮೇಲಿವೆ. ಸಂವಿಧಾನದ ಪಾಲನೆಯನ್ನು ಮಾಡಬೇಕು. ಪ್ರತಿಯೊಬ್ಬ ನಾಗರಿಕನು ಸಂವಿಧಾನದಲ್ಲಿ ನೀಡಿರುವ ಹಕ್ಕು ಮತ್ತು ಕರ್ತವ್ಯಗಳನ್ನು ಗೌರವಿಸಬೇಕಾಗತ್ತೆ. ರಾಷ್ಟ್ರ ಪ್ರೇಮ, ದೇಶದ ಏಕತೆ, ಅಖಂಡತೆ ಮತ್ತು ಭದ್ರತೆಯನ್ನು ಕಾಪಾಡೋದು ನಮ್ಮ ಕರ್ತವ್ಯ. ಸ್ವಚ್ಛತೆ ಮತ್ತು ಪರಿಸರ ಸಂರಕ್ಷಣೆ ಮಾಡಬೇಕು. ಸ್ವಚ್ಛ ಭಾರತಕ್ಕಾಗಿ ಶ್ರಮಿಸಬೇಕು. ಪರಿಸರವನ್ನು ರಕ್ಷಿಸಬೇಕು. ಸಾಮರಸ್ಯ ಮತ್ತು ಸಹಬಾಳ್ವೆ ಇದೆ. ಜಾತಿ, ಧರ್ಮ, ಭಾಷೆ ಎಂಬ ಭೇದವಿಲ್ಲದೆ ಎಲ್ಲರೊಂದಿಗೂ ಸಹಬಾಳ್ವೆ ನಡೆಸಬೇಕು. ಮತದಾನದ ಜವಾಬ್ದಾರಿ, ಉತ್ತಮ ನಾಯಕತ್ವವನ್ನು ಆಯ್ಕೆ ಮಾಡಬೇಕು. ಮತದಾನದ ಹಕ್ಕನ್ನು ಸರಿಯಾಗಿ ಉಪಯೋಗಿಸಬೇಕು. ಸ್ವಾತಂತ್ರ್ಯದ ನಂತರ ಇರುವಂಥ ಅನೇಕ ಸವಾಲುಗಳನ್ನು ನಾವು ಮೆಟ್ಟಿ ನಿಲ್ಲಬೇಕು. ಆತ್ಮೀಯರೇ, ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನನ್ನ ಒಂದು ಭಾಷಣಗಳಿಗೆ ಪೂರ್ಣ ವಿರಾಮ ನೀಡುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.